Thank you, Lord. Thank you, Jesus. Thank you, Abba Father. Thank you, Jesus. Thank you, Holy Spirit. ಅಪ್ಪ, ಎಲ್ಲರೂ ಸಂಪೂರ್ಣವಾಗಿ ಕಣ್ಣುಗಳನ್ನು ಮುಚ್ಚೋಣ. ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವಂತ ಪ್ರೀತಿಯುಳ್ಳ ತಂದೆಯೇ, ನಾವು ಈ ಲೋಕದಲ್ಲಿ ಸಫಲರಾಗಿ ಜೀವಿಸಬೇಕು ಎಂಬುದಾಗಿ ನಮ್ಮನ್ನು ಪಾಪದಿಂದಲೂ ಮರಣದಿಂದಲೂ ಅಂಧಕಾರದ ಸಾಮ್ರಾಜ್ಯದಿಂದಲೂ ನಮ್ಮನ್ನು ಬಿಡುಗಡೆ ಮಾಡಿ ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಆ ಝೋಯಲ್ ಲೈಫ್ನ ನಿಮ್ಮ ಜೀವವನ್ನು ನಮಗೆ ಅನುಗ್ರಹಿಸಿಕೊಟ್ಟು ಆ ಜೀವವನ್ನ ಹೊಂದಿಕೊಂಡು ಮತ್ತೊಬ್ಬರಿಗೆ ಹರಿಸುವಂತ ರೀತಿಯಲ್ಲಿ ಅಷ್ಟರ ಮಟ್ಟಿಗೆ ಹೇರಳವಾದಂತಹ ಸಮೃದ್ಧಿಯನ್ನ ಅನುಭವಿಸಲು ಕ್ರಿಸ್ತನಲ್ಲಿ ನಮ್ಮನ್ನು ಕರೆದಿರುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ daddy. Thank you Lord. ನಿಮ್ಮ ಏಕೈಕ ಮಗನನ್ನೇ ನಮಗೋಸ್ಕರ ಬಲಿಯಾಗಿ ಅರ್ಪಿಸಿ ನಮಗೆ ಇಂಥ ಯಥೇಚ್ಛವಾದ ಜೀವವನ್ನು ಕೊಟ್ಟಿರುವಂತಹ ನಿಮ್ಮನ್ನ ನಿಮ್ಮ ರಾಜ್ಯಕ್ಕಾಗಿ ಹಾತೊರೆಯುವಂತಹ ಹೃದಯವನ್ನ ನಮ್ಮೆಲ್ಲರಿಗೂ ಅನುಗ್ರಹಿಸಿ ಕೊಟ್ಟಿರುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಅಪ್ಪ ತಂದೆಯೇ, ನಿಮ್ಮ ಪ್ರೀತಿಗಾಗಿ, ನಿಮ್ಮ ಕರುಣೆಗಾಗಿ, ನಿಮ್ಮ ಕೃಪೆಗಾಗಿ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸುತ್ತಾ ಇದ್ದೇವೆ. ನಮ್ಮ ಮುಂದಿನ ಕ್ಷಣ ಏನಾಗುತ್ತದೆ ನಮಗೆ ಗೊತ್ತಿಲ್ಲ, ಆದರೆ ನಿಮಗೆ ಆರಂಭದಲ್ಲೇ ಮುಂದಿನ ಕ್ಷಣ ಏನಾಗಲಿದೆ ಎಂಬುದನ್ನ ಜಗತ್ತನ್ನ ಸೃಷ್ಟಿ ಮಾಡುವುದಕ್ಕಿಂತ ಮೊದಲೇ ಅರಿತವರಾಗಿದ್ದೀರಿ. ಪ್ರಭು ಯೇಸುವೆ, ಈ ನಿಮಿಷದಲ್ಲಿ ನಮ್ಮನ್ನ ನಿಮಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಡುವಾಗ, ವಿಶೇಷವಾಗಿ ಯಾರೆಲ್ಲ ನಿಮ್ಮ ಪ್ರಸನ್ನತೆಯಲ್ಲಿ ಕಾಲ ಕಳೆಯಬೇಕು ಎಂಬುದಾಗಿ ದಾಹಗೊಂಡವರಾಗಿ ಪವಿತ್ರಾತ್ಮರ ಕರೆಗೆ ಕಿವಿಗೊಟ್ಟು ನಿಮ್ಮ ಸಾನ್ನಿಧ್ಯವನ್ನು ಅನುಭವಿಸಬೇಕು ಎಂಬುದಾಗಿ ದಾಹಗೊಂಡು ಒಂದುಗೂಡಿದ್ದಾರೋ ಅವರನ್ನೂ ಸಹ ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಡುತ್ತೇನೆ. ಪ್ರಭು ಯೇಸುವೆ, ನಾವೆಲ್ಲರೂ ನಿಮ್ಮ ಕುರಿಮಂದೆಯಲ್ಲಿರುವಂತಹ ಅಭಿಷೇಕ ಹೊಂದಿರುವಂತಹ ಕುರಿಮರಿಗಳಾಗಿದ್ದೇವೆ. ಆ ಅಭಿಷೇಕದಲ್ಲಿ ನಾವು ಚಲಿಸಲು ನಮಗೆ ಬೇಕಾಗಿರುವಂತಹ ಆತ್ಮೀಕವಾದ ಆಹಾರವನ್ನು, ಆತ್ಮೀಕವಾದ ಜೀವ ಜಲವನ್ನು ಈ ರಿವಿಷನ್ ತರಗತಿಯಲ್ಲಿ ನೀವು ನಮಗೆ ನೀಡುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಪವಿತ್ರಾತ್ಮರೇ, ಈ ರಿವಿಷನ್ ತರಗತಿಯಲ್ಲಿ ಪವಿತ್ರಾತ್ಮರೇ ನೀವೇ ನಮಗೆ ಸಹಾಯಕರಾಗಿದ್ದೀರಿ, ಮಾರ್ಗದರ್ಶಕರಾಗಿದ್ದೀರಿ, ಸಲಹೆಗಾರರಾಗಿದ್ದೀರಿ. ನೀವೇ ನಮ್ಮನ್ನು ಯಾವ ಮಾರ್ಗದ ಕಡೆ, ಉದ್ದೇಶದ ಕಡೆ ನಡೆಸಬೇಕು ಎಂಬುದನ್ನ ನೀವು ಪ್ರೇರೇಪಿಸಲ್ಪಡುತ್ತೀರೋ ಆ ಮಾರ್ಗದಲ್ಲಿ ಮುನ್ನಡೆಯಲು ನಾವೆಲ್ಲರೂ ದಾಹಗೊಂಡವರಾಗಿ ನಿಮ್ಮ ಸನ್ನಿಧಿಯಲ್ಲಿ ನಿಂತಿದ್ದೇವೆ. ಆ ಮಾರ್ಗವನ್ನ ಈ ನಿಮಿಷದಲ್ಲಿ ನಿಮ್ಮ ವಾಕ್ಯಕ್ಕೆ ಅನುಗುಣವಾಗಿ ಆ ವಾಕ್ಯದ ಬೆಳಕಿನಲ್ಲಿ ಮುನ್ನಡೆಯಲು ಆ ಮಾರ್ಗವನ್ನ ಈ ನಿಮಿಷದಲ್ಲಿ ತೋರ್ಪಡಿಸುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ರಕ್ಷಕನ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ವೆರಿ ವೆರಿ ಇಂಪಾರ್ಟೆಂಟ್. ಈ ಭೂಲೋಕದಲ್ಲಿ ಕ್ರಿಸ್ತನಲ್ಲಿರುವ ಒಂದೊಂದು ದೈವ ಮಗುವೂ ಕೂಡ ಯಶಸ್ವಿಯಾಗಬೇಕು ಎಂಬುದು ದೇವರ ಯೋಜನೆಯಾಗಿದೆ. ಆ ಯಶಸ್ಸಿಗೆ ಮೂಲಾಧಾರ ಯಾವುದನ್ನು ನಂಬಿ ಯಾವುದನ್ನ ಹಿಂಬಾಲಿಸಿಕೊಂಡು ಹೋಗುತ್ತಾ ಇದ್ದೇವೆ, ಇದಾಗಿದೆ ವೆರಿ ವೆರಿ ಇಂಪಾರ್ಟೆಂಟ್. ನಾನು ಲೋಕದ ದೃಷ್ಟಿಯಲ್ಲಿ ಯಶಸ್ವಿ ಎಂಬುದಾಗಿ ಕರೆಸಿಕೊಳ್ಳುವಂತಹ ವ್ಯಕ್ತಿಯಾಗಿದ್ದೇನಾ? ಅದಕ್ಕಾಗಿ ಲೋಕದ ಕಾರ್ಯಗಳನ್ನ ಹಿಂಬಾಲಿಸಿಕೊಂಡು ಹೋಗುತ್ತಾ ಇದ್ದೇನಾ? ಅಥವಾ ನನ್ನ ದೇವರ ದೃಷ್ಟಿಯಲ್ಲಿ ನಾನು ನಿಜವಾಗಲೂ ಅವರು ಯಾವುದು ಯಶಸ್ಸು ಎಂಬುದನ್ನು ಪರಿಗಣಿಸಿದ್ದಾರೋ ಅದನ್ನ ನಾನು ಹಿಂಬಾಲಿಸಿಕೊಂಡು ಹೋಗುವಂತ ದೈವ ಮಗುವಾಗಿದ್ದೇನಾ? ನಾವು ಯಾವುದೇ ವಿಷಯದಲ್ಲಿ ಕೂಡ ನಮ್ಮ ವಿಶ್ವಾಸವನ್ನು ರಾಜಿ ಮಾಡಿಕೊಳ್ಳದೆ ನಾವು ಮುನ್ನಡೆಯುವುದಾದರೆ ವಿಶ್ವಾಸವು ನಮ್ಮನ್ನು ಸದಾಕಾಲ ಯಶಸ್ಸಿನ ಮಾರ್ಗದಲ್ಲಿ, ಏಳಿಗೆಯ ಮಾರ್ಗದಲ್ಲಿ, ಜಯದ ಮಾರ್ಗದಲ್ಲಿ. ಅಷ್ಟು ಮಾತ್ರವಲ್ಲ, ದೇವರು ನಮಗೆ ಯಾವ ಯೋಜನೆಯನ್ನ, ಯಾವ ಉದ್ದೇಶವನ್ನ ಹೊಂದಿದ್ದಾರೋ, ಯಾವ ಗುರಿಯನ್ನ ನಿಗದಿ ಮಾಡಿಟ್ಟಿದ್ದಾರೋ ಆ ಗುರಿಯನ್ನ ವಿಶ್ವಾಸವು ತಲುಪಿಸುತ್ತದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ನೀವು ಯಾವ ವಿಷಯದಲ್ಲೂ ಕೂಡ ನೀವು ಬಡವರಾಗಿ ಜೀವಿಸುವುದಿಲ್ಲ. ಬಡತನ ಎನ್ನುವಂಥದ್ದು ಆದಾಮನು ಪಾಪವನ್ನು ಮಾಡಿದ ಮೇಲೆ ಪಾಪದ ನಿಮಿತ್ತವಾಗಿ ಬಂದಂತ ಫಲ ಬಡತನ. ಬಟ್ ಆದರೆ ಕ್ರಿಸ್ತ ಯೇಸು ನಮ್ಮ ಬಡತನದ ಶಾಪವನ್ನು ಹೊತ್ತುಕೊಂಡು ಶ್ರೀಮಂತಿಕೆಯನ್ನು ಕೊಟ್ಟಿದ್ದೇನೆ ಎಂಬುದಾಗಿ ಎರಡು ಕೊರಿಂಥ ಎಂಟು ಒಂಬತ್ತರಲ್ಲಿ ನೋಡುತ್ತೇವೆ. ಹಾಗಾಗಿ ನಾವು ಎಲ್ಲ ಏರಿಯಾದಲ್ಲೂ ಕೂಡ ಶ್ರೀಮಂತರಾಗಿ ಜೀವಿಸಬೇಕು. ಏಕೆಂದರೆ ನಾನು ಯಾವಾಗ ತಂದೆಯ ರಾಜ್ಯವನ್ನು ಕಟ್ಟುತ್ತೇನೋ ಅಥವಾ ತಂದೆಯ ರಾಜ್ಯಕ್ಕಾಗಿ ತವಕ ಪಡುತ್ತೇನೋ, ಅವರ ನೀತಿಗಾಗಿ ತವಕ ಪಡುತ್ತೇನೋ, ಈ ಲೋಕದಲ್ಲಿ ಯಶಸ್ಸು, ಸಮೃದ್ಧಿ, ಶ್ರೀಮಂತಿಕೆ, ಆರೋಗ್ಯ ಪ್ರತಿಯೊಂದು ಕೂಡ ನಮಗೆ ಕೂಡಿಸಲ್ಪಡುತ್ತದೆ. ಜೋಸೆಫನು ತನ್ನ ತಂದೆಯ ಮನೆಯಲ್ಲಿ ಶ್ರೀಮಂತನಾಗಿರುವಾಗ ದೇವರು ಯಾವಾಗಲೂ ಹೇಳಲಿಲ್ಲ ನೀನು ಸಮೃದ್ಧಿಯ ವ್ಯಕ್ತಿ ಎಂಬುದಾಗಿ. ಬಟ್ ಅದೇ ಜೋಸೆಫನು ಆತನ ಸಹೋದರರಿಂದ ಮಾರಲ್ಪಟ್ಟು ಜೀತದಾಳಾಗಿ ಟಾಯ್ಲೆಟ್ನ ಕ್ಲೀನ್ ಮಾಡುವಾಗ ದೇವರು ಅವನನ್ನು ನೋಡಿ ಹೇಳುತ್ತಾ ಇದ್ದಾರೆ, ನೀನು ಸಮೃದ್ಧಿಯಾದ ವ್ಯಕ್ತಿ ಎಂಬುದಾಗಿ. ಜೋಸೆಫನು ಯಾವ ಆಧಾರದ ಮೇಲೆ ಸಮೃದ್ಧಿಯಾಗಿದ್ದಾನೆ? ಬ್ಯಾಂಕ್ ಅಕೌಂಟ್ ಇಲ್ಲ, ಬಿಡಿಗಾಸಿಲ್ಲ, ಜೀವನ ಪರ್ಯಂತ ದುಡಿದರೂ ಕೂಡ ಒಂದೊತ್ತಿನ ಊಟಕ್ಕೆ ಏನೂ ಸಂಪಾದನೆ ಮಾಡಬೇಕು, ಈ ಹಣನೂ ಆ ಹಣನೂ ನಿನ್ನಲ್ಲಿಲ್ಲ. ಪುಕ್ಸಟೆಯಾಗಿ ದುಡಿಲಿಕ್ಕಾಗಿ ನಿನ್ನ ಅಣ್ಣಂದಿರು ನಿನ್ನನ್ನು ಮಾರಿಬಿಟ್ಟಿದ್ದಾರೆ. ಯೋಚನೆ ಮಾಡಿ ಪ್ರಿಯರೇ, ಅವನ ಮೈ ಮೇಲೆ ಹಾಕಿರುವಂತ ಬಟ್ಟೆ ಕೂಡ ಅವನದಲ್ಲ. ತನ್ನವರು ಅಂತ ಹೇಳಿಕೊಳ್ಳಲಿಕ್ಕೆ ಯಾರೂ ಇಲ್ಲ. ಇಂಥ ವ್ಯಕ್ತಿಯನ್ನ ಹೆಂಗೆ ಪ್ರಿಯರೇ ಪ್ರಾಸ್ಪರಸ್ ಮ್ಯಾನ್, ಸಮೃದ್ಧಿಯ ವ್ಯಕ್ತಿ ಎಂದು ಹೇಳುತ್ತಾರೆ?
ಯಾಕೆ ದೇವರು ಜೋಸೆಫನನ್ನು ನೋಡಿ ಸಮೃದ್ಧಿಯ ವ್ಯಕ್ತಿ ಎಂಬುದಾಗಿ ಕರೆಯುತ್ತಾರೆ ಅಂತಂದ್ರೆ, ಅವನು ಏನನ್ನೂ ಹೊಂದಿಲ್ಲದಿರಬಹುದು, ಎಲ್ಲವನ್ನು ಕೂಡಿಸಿಕೊಡುವಂತಹ, ಎಲ್ಲವನ್ನ ಒದಗಿಸಿಕೊಡುವಂತಹ ದೇವರು ಅವನೊಂದಿಗೆ ಇದ್ದುದರಿಂದ ಸಮೃದ್ಧಿಗೆ ಮೂಲಾಧಾರ ನಾವು ಯಾವುದನ್ನು ಹೊಂದಿಕೊಂಡಿದ್ದೇವೋ ಅವುಗಳಲ್ಲ, ನಾನು ಯಾರನ್ನ ಹೊಂದಿಕೊಂಡಿದ್ದೇನೋ ಅವರಾಗಿದ್ದಾರೆ. ಜೋಸೆಫನೊಂದಿಗೆ ದೇವರು ಇದ್ದುದರಿಂದ ಜೋಸೆಫನು ಸಮೃದ್ಧಿಯಾಗಿದ್ದ. ಅದೇ ರೀತಿ ಹೊಸ ಒಡಂಬಡಿಕೆಯಲ್ಲಿ ನೋಡುವುದಾದರೆ ಯೇಸು ತನ್ನದು ಅಂತ ಹೇಳಿಕೊಳ್ಳಲಿಕ್ಕೆ ಏನನ್ನ ಇಟ್ಟುಕೊಂಡಿರಲಿಲ್ಲ. ಬ್ಯಾಂಕ್ ಅಕೌಂಟ್ ಇಲ್ಲ. ಸೇವೆ ಮಾಡಲಿಕ್ಕೆ ಹೋದಾಗ ಏನಾದರೂ ಕೊಟ್ಟರೆ ಅದನ್ನು ಸಹ ತನಗೆ ಇಟ್ಟುಕೊಳ್ಳುತ್ತಿರಲಿಲ್ಲ. ನನ್ನನ್ನು ಯಾರು ಈ ಲೋಕಕ್ಕೆ ಕಳುಹಿಸಿದಾರೋ ಅವರಿಗೆ ಒಂದು ಯೋಜನೆ ಇದೆ, ಒಂದು ಉದ್ದೇಶ ಇದೆ. ನನ್ನನ್ನ ಈ ಲೋಕಕ್ಕೆ ಕಳುಹಿಸುವುದಕ್ಕೆ ಮೊದಲೇ ಅದನ್ನ ಏನೆಲ್ಲ ಸಂಪ ಅದಕ್ಕೆ ಏನೆಲ್ಲ ಸಂಪನ್ಮೂಲಗಳು ಬೇಕು ಎಲ್ಲವನ್ನ ನನ್ನ ಡ್ಯಾಡಿ ಹೊಂದಿಕೊಂಡೇ ಕಳುಹಿಸಿದ್ದಾರೆ. ನಾನು ಯಾವುದನ್ನ ಹೊಂದಿಕೊಂಡಿದ್ದೇನೋ ಅವುಗಳ ಮೇಲೆ ಅವಲಂಬಿಸಿಕೊಂಡು ಜೀವಿಸುವಂತದ್ದಲ್ಲ. ನಾನು ಯಾರನ್ನ ಹೊಂದಿಕೊಂಡಿದ್ದೇನೋ ಅವರಾಗಿದ್ದಾರೆ ನನ್ನೆಲ್ಲದಕ್ಕೂ ಮೂಲಾಧಾರ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ರಕ್ಷಣೆ ಹೊಂದಿರುವಂತ ನೀನು ಇತರರಿಗೆ ರಕ್ಷಣೆ ಕೊಡಬೇಕು. ತಂದೆ ಹೇಳುತ್ತಾರೆ, ನನಗಿದ್ದ ಒಬ್ಬನೇ ಮಗನನ್ನ ಕಳುಹಿಸಿ ನಿನಗೆ ರಕ್ಷಣೆ ಕೊಟ್ಟಿದ್ದೇನೆ, ಶಾಪದಿಂದ ಬಿಡುಗಡೆ ಮಾಡಿ ನನ್ನ ಪ್ರೀತಿಯನ್ನ ನಿನಗೆ ವ್ಯಕ್ತಪಡಿಸಿದ್ದೇನಲ್ಲ, ಆ ಪ್ರೀತಿಗೆ ನಿನ್ನ ಕಡೆಯಿಂದ ಕೊಡುವಂತ ಕಾಣಿಕೆ ಏನು? ಮಲಾಕಿ ಗ್ರಂಥದಲ್ಲಿ ಹೇಳುವಂಥದ್ದು, ನನ್ನ ಪ್ರಿಯ ಮಗುವೆ, ನಿನ್ನ ಕಣ್ಮುಂದೆ ಒಂದು ವ್ಯಕ್ತಿ ಪಾಪದಲ್ಲಿ ಬಿದ್ದು ಅನೇಕ ಕಷ್ಟ ಸಂಕಷ್ಟಗಳಿಗೆ ಸಿಲುಕಿಕೊಂಡು ಜೀವಿಸುವಾಗ ಒಂದು ವೇಳೆ ನೀನು ಹೋಗಿ ಸುವಾರ್ತೆಯನ್ನು ನೀಡುವುದರ ಮೂಲಕ ಆ ವ್ಯಕ್ತಿಯನ್ನು ಎಚ್ಚರಿಸದೆ ಹೋದರೆ ಅವನು ಅದೇ ಪಾಪದಲ್ಲಿ ಬಿದ್ದು ಹೋಗುತ್ತಾನೆ. ಒಂದು ವೇಳೆ ನೀನು ಸುವಾರ್ತೆಯನ್ನು ಸಾರದೆ ಆ ವ್ಯಕ್ತಿಯ ಜೀವನವನ್ನ ಬದಲಾಯಿಸದೆ ಒಂದು ವೇಳೆ ಆ ವ್ಯಕ್ತಿ ಆ ಪಾಪದಲ್ಲಿ ಸತ್ತು ಹೋದ್ನಾ, ಬೈಬಲ್ ಕ್ಲಿಯರ್ ಆಗಿ ಹೇಳುತ್ತದೆ, ಆ ರಕ್ತಕ್ಕೆ ನಾನು ನಿನಗೆ ಮುಯ್ಯಿ ತೀರಿಸುತ್ತೇನೆ. ಕ್ರಿಸ್ತಿಯ ಜೀವನ ಒಂದು ಅದೃಷ್ಟದ ಜೀವನ ಅಲ್ಲ ಪ್ರಿಯರೇ. ಪ್ರತಿದಿನ ದೇವರು ಏನು ನನಗೆ ದೀರ್ಘಾಯುಷ್ಯನ್ನು ಕೊಟ್ಟಿದ್ದಾರೋ ತಂದೆಯ ಮೈಂಡ್ ಸೆಟ್ ಅನ್ನು ಹೊಂದಿಕೊಂಡು ಅನುದಿನವೂ ತಂದೆಯೊಂದಿಗೆ ಮುನ್ನಡೆಯುವಂಥದ್ದು. ಇವತ್ತು ಜೀವ ಕೊಟ್ಟಿದ್ದಾರೆ ಡ್ಯಾಡಿ, ಅದು ಜನರ ಜೀವನದ ಮೇಲೆ ಪ್ರಭಾವವನ್ನು ಬೀರುವುದರ ಮೂಲಕ ನಿಮ್ಮ ರಾಜ್ಯವನ್ನು ಈ ಭೂಲೋಕದಲ್ಲಿ ಕಟ್ಟುವಂಥದ್ದು. ಒಂದು ವೇಳೆ ಇವತ್ತು ರಾತ್ರಿ ದೇವರು ನಮ್ಮನ್ನು ಕರೆದರೆ ದೇವರ ಮುಂದೆ ನಿಂತುಕೊಂಡಾಗ ಅಲ್ಲಿ ಕೇಳುವಂಥದ್ದು ಎಷ್ಟು ಸಲ ಪ್ರೇಯರ್ ಮಾಡಿದೆ ಅಲ್ಲ, ದೇವರು ಕೊಟ್ಟಿರುವ ಕೊಟ್ಟಿರುವಂಥದ್ದನ್ನು ಉಪಯೋಗಿಸಿ ಎಷ್ಟು ಜನರ ಮೇಲೆ ಪರಿಣಾಮ ಬೀರಿ, ಎಷ್ಟು ನಷ್ಟಪಟ್ಟು ಹೋದ ಆತ್ಮಗಳನ್ನು ರಕ್ಷಿಸಿ ನನ್ನ ರಾಜ್ಯಕ್ಕೆ ಕರೆದುಕೊಂಡು ಬಂದಿದ್ದೀಯಾ.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡು ಒದ್ದಾಡುತ್ತಿರುವಂತಹ, ಕತ್ತಲಿನ ಮಧ್ಯದಲ್ಲಿ ದಿಕ್ಕು ದೆಸೆ ಇಲ್ಲದೆ, ನನಗೆ ಯಾರೂ ಇಲ್ಲವಲ್ಲಪ್ಪ, ನನಗೆ ಯಾರಾದರೂ ಬಂದು ನನಗೆ ಸಹಾಯ ಮಾಡುತ್ತಾರೆ ಎಂದು ಹಾತೊರೆಯುವಂತಹ ಹೃದಯಗಳನ್ನ, ಅವರ ದಾಹವನ್ನ ನೀಗಿಸಲಿಕ್ಕಾಗಿ, ಅದಕ್ಕಾಗಿ ಯೇಸುಸ್ವಾಮಿ ಹೇಳಿರುವಂತದ್ದು, ಲೋಕದ ಕಟ್ಟ ಕಡೆಯವರಿಗೆ ಹೋಗಿ. ಚರ್ಚ್ ಮನೆ ಅಲ್ಲ, ಚರ್ಚ್ಗೆ ಹೋಗಬೇಕು. ಅಲ್ಲಿ ಯೇಸು ಕ್ರಿಸ್ತರ ಶರೀರವನ್ನ ಸ್ವೀಕರಿಸಿ ಚರ್ಚಿಂದ ಹೊರಗಡೆ ಬರುವಾಗ ನಾವು ಸಹ ಒಬ್ಬೊಬ್ಬ ಯೇಸು ಕ್ರಿಸ್ತರಾಗಿ ಹೊರಗಡೆ ಹೋಗಿ ಕೆಲಸದ ಸ್ಥಳದಲ್ಲಿ ಇರುವ ಒಬ್ಬೊಬ್ಬರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು. ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿದಾಗ ಮುಂದಿನ ವಾರ ಅವರೆಲ್ಲರನ್ನು ಒಟ್ಟಾಗಿ ಕರೆದುಕೊಂಡು ಬಂದು ನಮಗೆ ಯಾರು ಬಿಡುಗಡೆ ಕೊಟ್ಟಿದ್ದಾರೋ ಅವರಿಗೆ ಆರಾಧನೆ ಮಾಡೋಣ. ಧರ್ಮಕ್ಕೆ ಚೇಂಜ್ ಮಾಡುವುದಲ್ಲ, ಬದಲಾಗಿ ಜನರ ಜೀವನವನ್ನು ಬದಲಾಯಿಸುವುದು. ಅವರನ್ನು ಪ್ರೋತ್ಸಾಹಿಸಬೇಕು, ಅವರನ್ನು ಬಲಪಡಿಸಬೇಕು. ಅವರು ಎಲ್ಲ ನಿರೀಕ್ಷೆಯಲ್ಲಿ ನಿರೀಕ್ಷೆಯನ್ನು ಕಳೆದುಕೊಂಡು ಯಾವಾಗ ದೇವರು ನಮ್ಮನ್ನು ಕರೆದುಕೊಳ್ಳುತ್ತಾರೋ, ನನಗೆ ಆದಷ್ಟು ಬೇಗ ಸಾವು ಬರಬೇಕಲ್ಲ ಅಂತ ಕಾಯುತ್ತಾ ಇರುತ್ತಾರೋ, ಅವರಿಗೆ ನೀವು ಒಂದು ವಿಷನ್ ಅನ್ನ, ಉದ್ದೇಶವನ್ನ ನೀಡುವಂತ ವ್ಯಕ್ತಿಯಾಗಿರಬೇಕು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಯಾವಾಗ ದೇವರ ರಾಜ್ಯದ ಮನಸ್ಥಿತಿಯನ್ನ ಹೊಂದಿಕೊಂಡು, ಎಸ್ ಲಾರ್ಡ್, ನನಗೆ ಬೆಳಿಗ್ಗೆ ಜೀವವನ್ನು ಕೊಟ್ಟಿದ್ದೀರಾ, ಇವತ್ತು ನಾನು ಜನರನ್ನ ಪ್ರೋತ್ಸಾಹಿಸಬೇಕು, ಜನರನ್ನ ಕಟ್ಟೆಬ್ಬಿಸಬೇಕು, ಅವರನ್ನ ಬಲಪಡಿಸಬೇಕು, ಅವರಿಗೆ ಒಂದು ಉದ್ದೇಶವನ್ನ ನೀಡಬೇಕು ಎಂಬುದಾಗಿ ನೀವು ಜೀವಿಸುವುದಾದರೆ, ಆಗ ದೇವರು ನಿಮ್ಮ ವ್ಯವಹಾರವನ್ನ ದೇವರಿಗೆ ಬಲಿಯಾಗಿ ಅರ್ಪಿಸುವಂತ ಬಲಿಪೀಠವಾಗಿ ನೋಡುತ್ತೀರಿ. ನಿಮ್ಮ ವ್ಯವಹಾರವನ್ನ ಒಂದು ಹೀಲಿಂಗ್ ಸೆಂಟರ್, ಜನರನ್ನ ಮಾನಸಿಕವಾಗಿ ರೋಗಗ್ರಸ್ತರಾಗಿರುವಂತಹ ವ್ಯಕ್ತಿಗಳಿಗೆ ಸ್ವಸ್ಥತೆಯನ್ನು ನೀಡುವಂತಹ ಒಂದು ಕೇಂದ್ರವಾಗಿ ನೋಡುತ್ತೀರಿ. ಯಾಕೆ ನೀವು ಆ ರೀತಿ ನೋಡುತ್ತೀರಿ? ಏಕೆಂದರೆ ನಿಮ್ಮ ಮನಸ್ಸು ದೇವರು ನನಗೇನನ್ನು ಕೊಟ್ಟಿದ್ದಾರೋ, ಕೊಟ್ಟಿರುವಂತದ್ದು ನನ್ನ ಕುಟುಂಬಕ್ಕೋಸ್ಕರ ಅಲ್ಲ, ದೇವರು ನನಗೆ ಕೊಟ್ಟಿರುವುದನ್ನ ಅವರ ರಾಜ್ಯವನ್ನ ಕಟ್ಟಲಿಕ್ಕಾಗಿ, ಅವರಿಗೆ ಮಹಿಮೆ ಸಲ್ಲಿಸಲಿಕ್ಕಾಗಿ. ನಾವು ಜಾಗರೂಕರಾಗಿರಬೇಕು ಪ್ರಿಯರೇ. ಹೃದಯವನ್ನು ಪರಿಶೀಲನೆ ಮಾಡಿಕೊಳ್ಳದೆ ಹೋದರೆ ಚೆಕ್ ಮಾಡಿ ನಿಮ್ಮ ಹೃದಯದಲ್ಲಿ ಏನಿದೆ ಎಂಬುದಾಗಿ. ಹಳೆಯ ಒಡಂಬಡಿಕೆಯಲ್ಲಿ ಸೊಲೊಮೋನನಿಗೆ ದೇವರು ಕೇಳಿದ್ದು, ನಿನ್ನ ಹೃದಯವನ್ನ ನನಗೆ ಕೊಡು, ಹೃದಯದ ಆಳದಲ್ಲಿ ಯಾವ ಡಿಸೈರ್ ಇದೆ ಅದನ್ನ ನಾನು ನೋಡಬೇಕು ಅಂತ ಹೇಳುತ್ತಾರೆ. ನೀವು ದೇವರಿಗೆ ಮಾಡುವಂತ ಕಾರ್ಯದ ಹಿಂದಿನ ಉದ್ದೇಶ ಏನು ಪ್ರಿಯರೇ? ನಿಜವಾದ ಉದ್ದೇಶವನ್ನ ಕಳೆದುಕೊಂಡ್ರೆ ನೀವು ದೇವರೊಂದಿಗಿನ ರಿಲೇಶನ್ಶಿಪ್ ನಲ್ಲಿ ಜೀವಿಸುತ್ತಿಲ್ಲ, ಬದಲಾಗಿ ಧರ್ಮದಲ್ಲಿ ಜೀವಿಸುತ್ತಾ ಇದ್ದೀರಿ. ಚೆಕ್ ಮಾಡಿಕೊಳ್ಳೋಣ ಪ್ರಿಯರೇ, ಯಾವ ಉದ್ದೇಶದೊಂದಿಗೆ ಜೀವಿಸುತ್ತಾ ಇದ್ದೇವೆ. Thank you daddy.
ನಮ್ಮ ಸ್ವಾರ್ಥತೆಯ ಆಸೆಗಳನ್ನ ಈಡೇರಿಸಿಕೊಳ್ಳಲಿಕ್ಕಾಗಿ ಜೀವಿಸದೆ ನಿಮ್ಮ ಉದ್ದೇಶಗಳನ್ನ ಪರಿಪೂರ್ಣಗೊಳಿಸಲಿಕ್ಕಾಗಿ ಸದಾ ಕಾಲ ಜೀವಿಸುವಂತೆ ನಮ್ಮ ಒಬ್ಬೊಬ್ಬರನ್ನ ಕೂಡ ಬಲಪಡಿಸಿದಕ್ಕಾಗಿ ಸ್ತೋತ್ರಪ್ಪ. ರಕ್ಷಕನ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.